ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೆಂಗದಿರಿ? ನಾ ಅಂತೂ ಮಸ್ತ್ ಅದೀನಿ. ಇವತ್ತು ನಾ ಬಂದೀನಿ ಬಿಜಾಪುರಿಗೆ. ಸೊ ಬಿಜಾಪುರ ಒಳಗೆ ಇದು ಒಂದು ಕ್ರಾಫ್ಟ್ ಮಾರ್ಕೆಟ್ ಬಂದದ. ಸೊ ಆ ಕ್ರಾಫ್ಟ್ ಒಳಗೆ ಏನೇನದ, ಚಂದ ಚಂದ ಸಾಮಾನುಗಳು ಇರ್ತಾವೆ, ಅದು ಏನೇನದ ಅಂತ ನಾ ನೋಡ್ತೀನಿ, ನಿಮಗೂ ತೋರಿಸ್ತೀನಿ, ನೋಡೋಣ ಬರ್ರಿ.
ಇಲ್ಲಿ ಕಲರ್ ಕಲರ್ ಇರೋ ಸಾಕ್ಸ್ ಅದಾವು ಮತ್ತು ಹುಡುಗಿಯರು ಹಾಕೋರ್ ಕಿವ್ಯಾನ, ಇಯರಿಂಗ್ಸ್, ಜ್ಯುವೆಲ್ರೀಸ್ ಇವೆಲ್ಲ ಇದಾವೆ. ಮತ್ತು ಚಂದ ಚಂದ kurti, top, earrings, anklet, curtains ಭಾಳ ಚಂದ ಚಂದ ಅದಾವು, ಕಲರ್ಫುಲ್ ಅದಾವು. ಇದು ನೋಡ್ರಿ, ಇದು ಮ್ಯಾಟ್ ಅದ, ಬೇರೆ ಬೇರೆ ಟೈಪ್ಸ್, ಕೂಲಿಂಗ್ ಗ್ಲಾಸ್, ಚಶ್ಮಾ, ಸ್ಪೆಕ್ಸ್ ಇವೆಲ್ಲ ಅದಾವು. ಮತ್ತು ಇದು ಬೇರೆ ಸೆಕ್ಷನ್ ಅದ, ಅಂದ್ರೆ ಹೇರ್ ಬ್ಯಾಂಡ್ಸ್ ಹಾಕ್ಬೋದು, ಇಯರಿಂಗ್ ಬೇರೆ ಬೇರೆ types, Rajasthani types earring, cute cute earrings ಇದಾವೆ ನೋಡ್ರಿ ಇವೆಲ್ಲ. ಮತ್ತು ಜೆಂಟ್ಸಿಗೆ ಪುರುಷರಿಗೆ ಹಾಕೋ ಕುರ್ತಾಗಳು ಅದಾವು, ಕಾಟನ್ ಕುರ್ತಾಸ್. ಮತ್ತು ಶರ್ಟ್ ಅದ, shirt means khadi, kind of khadi. ಇವು ಶಾರ್ಟ್ಸ್ ಇದಾವೆ, ಮಸ್ತ್ ಮಸ್ತ್ ಕಮ್ಮಿ ರೇಟಿಗೆ ಅದಾವೆ. ಮತ್ತು ಇವೆಲ್ಲ ಇಲ್ಲಿ ನೋಡ್ರಿ ಕುರ್ತೀಸ್ ಅದಾವು, ಬೇರೆ ಬೇರೆ ಕಾಟನ್ ಕುರ್ತೀಸ್ ಅದ, ಸಾಫ್ರಾನ್ ಕುರ್ತೀಸ್ ಅದ, ಚಂದ ಚಂದ ಕಲರ್ಫುಲ್ ಕುರ್ತೀಸ್. ಮತ್ತು ಇವೆಲ್ಲ ಹಾಟ್ ಬ್ಯಾಗ್ ಅವು ಸ್ಟಿಕ್ ಮಾಡ್ತೀವಲ್ಲ ಅದು ಅದ, ಕಸ ಹುಡುಗ. ಇವು ಟೀ ಶರ್ಟ್ಸ್ ಅದಾವೆ, shorts, pearl, white pearl, colourful colourful ಅದಾವು. ಕಮ್ಮಿ ಪ್ರೈಸಿಗೆ ಅದ, ಕಮ್ಮಿ ಅಂದ್ರೆ ನಾರ್ಮಲ್ ಎಲ್ಲ ಕಡೆ ಏನಿರ್ತದೆ ಅದೇ ಪ್ರೈಸಿಗೆ ಅದ. ಹಾಗೆ ಇವೆಲ್ಲ ಬಡಿ ಸೋಪ, ಸ್ವೀಟ್ ಅದ, ಖಾರ ಅದ, ಮತ್ತು ಹುಳಿ ಇವೆಲ್ಲ ಅದಾವು.
ರಾಧಿಕಾ.
ಟೇಸ್ಟ್ ಮಾಡಕ್ಕೆ ಕೊಡ್ತಾರೆ ಅವರು. ಇವು ಕರ್ದು ತಿನ್ನೋ ಪಾಪಡಿಗಳು ಅದಾವೆ, ಬೇರೆ ಬೇರೆ ಟೈಪ್ಸ್ ಹಪ್ಪಳ. ಮತ್ತು ಅದೇ ಮತ್ತು ಇದು ಬೇರೆ ಸೆಕ್ಷನ್ ಅದ, ಇವು ಮುತ್ ಕ ಮುತ್ತುಗಳದಾವು.
ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ಕರ್ ರहा है.
ಚಪ್ಪಲ ಹೆಣ್ಮಕ್ಳ ಸಂತೆ ಜಾಸ್ತಿ ಅದ ಇಲ್ಲಿ. ಇಲ್ಲೇ ಅಂತಲ್ಲ, ಎಲ್ಲ ಕಡೆ ಹಾಗೆ ಇರ್ತದೆ. ಇವು ಸಣ್ಣ ಸಣ್ಣ ಮಕ್ಕಳಿಗೆ ಪೆನ್ಸಿಲ್, ರಬ್ಬರ ಬೇರೆ ಬೇರೆ ಟೈಪ್ಸ್ ಅದಾವು, ಯೂನಿಕ್ ಯೂನಿಕ್ ಟೈಪ್ಸ್ ಇದಾವೆ.
ನಿನಗೆ ಯಾರು ಹೇಳಿದ್ರು ಬಂದೈತದ? ಹಾ, ಬರ್ತೈತಂದ್ರ ಮಾತು ಬೇರೆ.
ಇದು ನನಗೆ ಇಷ್ಟ ಆಯ್ತು. ಚಿಂಕ್ ಚಿಂಕ್ ಚಂದ ಅದಲ್ಲ ಇದು. ಇದು ನೋಡ್ರಿ ಲ್ಯಾಂಡ್ಲೈನ್, ಎಷ್ಟು ಕ್ಯೂಟ್ ಅದಲ್ಲ. ನಾವು ಸಣ್ಣವರಿದ್ದಾಗ ಇದು ಸಿಗ್ಲಿಲ್ಲ, ಬಟ್ ಈಗ ಸಿಕ್ಕದ. ಬಟ್ ಈಗ ಏನು ಮಾಡೋದು, ಯೂಸ್ ಇಲ್ಲ.
ಸುಮ್ಮನೆ ಸನಿಪ್ ಕಾಣಲ್ಲ.
ಇಲ್ಲಿ ಟೈಪ್ಸ್ ಆಫ್ ಉಪ್ಪಿನಕಾಯಿ ಅದಾವು ನೋಡ್ಬೋದು, ಟೇಸ್ಟ್ ಮಾಡಕ್ಕೆ ಕೊಡ್ತಾರೆ ಅವರು, ಚಲೋ ಅದಾವು.
ಏನ ನೋಡಿಲ್ಲ.
बचपन में नहीं खेले, अभी खेलूं।
ಮತ್ತು ಇವೆಲ್ಲ ಕಿಚನ್ ಸಾಮಾನು ಅದಾವು, ಕಿಚನಿಗೆ ಸಂಬಂಧಪಟ್ಟದ್ದು ಗ್ಯಾಸ, ಹಣಗಿ, ಲೈಟರ, ಮತ್ತು ಇವು key chains, unique unique key chains ಅದಾವು.
ಇವೆಲ್ಲ ಕಿಚನಿಗೆ ಯೂಸ್ ಆಗುವಂಥ ಸಾಮಾನು ಅದಾವ. ಬಾತ್ರೂಮ್ ಆಗಲಿ ಮತ್ತು ಮಸಾಜ್ ಆಗಲಿ, ಹಾಟ್ ಬ್ಯಾಗ್ ಅದ, ನೇಲ್ ಕಟ್ರ, ಮಸಾಜ್ ಮಾಡೋದು, ಇವೆಲ್ಲ ಎಲೆಕ್ಟ್ರಿಕಲ್ ಸಾಮಾನುಗಳು ಅದಾವ. ಮತ್ತು ಧೂಪ ಹಾಕೋದದ, ಮಸಾಜರ್ ಅದ. ಮತ್ತು ಇದು ವುಡನ್ ಸಾಮಾನುಗಳು ಅದಾವು. Unique unique hand made wooden ಸಾಮಾನುಗಳು ಇವೆಲ್ಲ.
उससे होता है.
Water bottle, compass, colour paints ಇವೆಲ್ಲ ಇಲ್ಲಿ ಅದಾವು ಚಂದ ಚಂದನು.
ಸೊ ನೋಡಿದ್ರಲ್ಲ ಎಲ್ಲ ಎಷ್ಟು ಚಂದ ಚಂದ ಸಾಮಾನುಗಳಿದ್ದು, ಎಷ್ಟು ಮಸ್ತ್ ಮಸ್ತ್ ಬಟ್ಟೆ ಇತ್ತು. ಸೊ ಇಂಥವೇ ಚಲೋ ಚಲೋ ವಿಡಿಯೋ ಸಂಬಂಧ ನನ್ನ ಚಾನೆಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದ್ರ ಮರಿಬೇಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ನಾಗ. ಅಷ್ಟೊತ್ತನ ತಿಂದು ಉಂಡು ಮಸ್ತ್ ರೀ. ಜೈ ಹಿಂದ್, ಜೈ ಕರ್ನಾಟಕ.